ಮಹಿಳೆಯರಿಗೆಲ್ಲ ಫ್ರೀ ನಲ್ಲಿ ಬಸ್ನಲ್ಲಿ ತಿರುಗಾಡಿ ಅಂತ ಮಾಡಿರೋದು. ನಿಮ್ಗೆಲ್ಲ ದುಡ್ಡು ಉಳ್ಕೊಳ್ಳಿ, ಆ ದುಡ್ಡು ನಿಮಗೆ ಬೇರೆ ಕಡೆ ಖರ್ಚು ಮಾಡಲಿ ಅಂತೇಳಿ ಮಾಡಿರ್ತಕ್ಕಂಥದ್ದು. ಆಮೇಲೆ ಗೃಹಲಕ್ಷ್ಮಿ ಅಂತ ಮಾಡಿರ್ತಕ್ಕಂಥ ಎರಡು ಸಾವಿರ ರೂಪಾಯಿ ಮಾಡಿದ್ದೀನಲ್ಲ, ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ, ಒಂದು ಲಕ್ಷ ಅಲ್ಲ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ. ಒಂದು ಕುಟುಂಬದಲ್ಲಿ ಎಷ್ಟು ಜನ ಇರ್ತಾರೆ? ನಾಲ್ಕು ಜನ ಇರ್ತಾರೆ. ಆ ನಾಲ್ಕು ಜನ ಅಂತಂದ್ರೆ ಎಷ್ಟಾಯ್ತು? ಒಂದು ಕೋಟಿ, ಒಂದು ಕೋಟಿ ಇಪ್ಪತ್ತೆರಡು ಲಕ್ಷಕ್ಕೆ ಅಷ್ಟು ಜನಕ್ಕೆ ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಕೊಡ್ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಅದು ಕೊಡೋದಕ್ಕಂತೂ ಸಿದ್ದರಾಮಯ್ಯನವರು ನಿಲ್ಲಿಸ್ಬಿಡ್ತಾರೆ. ಸಿದ್ದರಾಮಯ್ಯನವರು ಅತ್ತೆ ಸೊಸೆಗೆ ಜಗಳ ತಂದಿಟ್ಬಿಟ್ಟಿದ್ದಾರೆ. ಎಲ್ಲರೂ ಉಂಟೆ ಅತ್ತೆ ಸೊಸೆ ಜಗಳ ಮಾಡಕ್ಕೆ ನಾವು ಕೊಟ್ಟಿರೋದು. ಅತ್ತೆ ಸೊಸೆ ಜಗಳ ತಂದಿಟ್ಟು ಪ್ರತಿ ವರ್ಷಕ್ಕೆ ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನ ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ. ಮೂವತ್ತೆರಡು ಸಾವಿರ ಕೋಟಿ. Small amount, not a small amount. ಇದನ್ನ ಯುರೋಪ್ ಕಂಟ್ರಿಗಳಲ್ಲಿ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಹೇಳ್ತಾರೆ. ನಿಮಗೆ ಕೊಂಡ್ಕೊಳ್ಳೋ ಶಕ್ತಿ ಇದ್ರೆ ತಾನೆ ಹೋಟ್ಲ್ಗೆ ಹೋಗೋದು, ಬಟ್ಟೆ ತಗೊಳ್ಳೋದು, ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಿಸೋದು, ವಿದ್ಯಾ ಮಕ್ಕಳಿಗೆ ಯೂನಿಫಾರ್ಮ್ ಹೊಲಿಸ್ಕೊಡೋದು, ಶೂ ತಗೊಡೋದು. ದುಡ್ಡೇ ಇಲ್ಲದೆ ಎಲ್ಲಿ ತಗೊಡ್ತೀರಿ? ಅದಕ್ಕೋಸ್ಕರ ಇದನ್ನು ಮಾಡೋದು. ಇದನ್ನ ನಮ್ಮ ವಿರೋಧಿಗಳು ವಿರೋಧ ಮಾಡೋದು, ಏನೇನೋ ಬೇರೆ ಬೇರೆ ರೀತಿಯಲ್ಲಿ ವಿರೋಧ ಮಾಡೋದು. ನೇರವಾಗಿ ವಿರೋಧ ಮಾಡೋಕ್ಕಾಗಲ್ವಲ್ಲ, ಯಾಕಂದ್ರೆ ಬಡವರನ್ನೆಲ್ಲ ಎದುರಾಕಬೇಕಾಗುತ್ತೆ, ಮಹಿಳೆಯರನ್ನೆಲ್ಲ ಎದುರಾಕಬೇಕಾಗ್ತದೆ. ಅದಕ್ಕೋಸ್ಕರ ಬೇರೆ ದಾರಿ ಹುಡುಕೋದು. ಸಿದ್ದರಾಮಯ್ಯನವರು ಚುನಾವಣೆ ಆದ್ಮೇಲೆ ನಿಲ್ಲಿಸ್ಬಿಡ್ತಾರೆ, ಸಿದ್ದರಾಮಯ್ಯನವರು ದುಡ್ಡಿರೋದಿಲ್ಲ ಅಂತ ಹೇಳೋದು. ದುಡ್ಡಿಲ್ಲದೆ ಮಾಡಿದೀವ ನಾವು. ವರ್ಷಕ್ಕೆ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಈ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇದ್ದೀವಿ. ಕರ್ನಾಟಕದ ಬಜೆಟ್ ಎಷ್ಟು ಗೊತ್ತಾ? ನೀವೆಲ್ಲ ತಿಳ್ಕೋಬೇಕು. ಕರ್ನಾಟಕದ ಬಜೆಟ್ ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ, ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ, ಅದ್ರಲ್ಲಿ ಐವತ್ತಾರು ಸಾವಿರ ಕೋಟಿ ಖರ್ಚು ಮಾಡ್ತಾ ಇದ್ದೀವಿ. ಹ್ಮ್ ಅದಕ್ಕೆ ಏನು ನೆಪಗಳನ್ನ ಒಡ್ಡೋದು, ನೆಪಗಳನ್ನೆಲ್ಲ ಹಾಕೋದು. ಸಿದ್ದರಾಮಯ್ಯನವ್ರ ಹತ್ರ ದುಡ್ಡಿಲ್ಲ, ಏನು ಇವ್ರ ಹತ್ರ ಕೇಳಕ್ ಹೋಗಿದ್ರ ದುಡ್ಡು ಕೊಡಿ ಅಂತ.